Welcome to my channel. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಪೂರ್ಣ ಒಣಗಿ ಇದು ಅಥವಾ ಪೂರ್ಣ ಪಲ್ಯ ಅಂತ ಕರಿತೀವಿ, ಅಥವಾ ಉದುರು ಉದುರುಬೇಳೆ ಪಲ್ಯ. ಇದು ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನಿಲ್ಲಿ ಮೊದಲು ರಾತ್ರಿ ತೊಗರಿ ಬೇಳೆಯನ್ನು ಈ ರೀತಿ ಪೂರ್ತಿ ನೆನಾಕಿಟ್ಟಿನಿ. ಬೆಳಗ್ಗೆ ಈ ರೀತಿ ಇಷ್ಟು ಚೆನ್ನಾಗಿ ನೆನೆದಾವು. ಈಗ ಇದನ್ನು ನೀರು ತಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಮು. ಈಗ ಇದಕ್ಕೆ ನಾನು ಒಗ್ಗರಣೆಗೆ ಅಂಥೇಳಿ ತಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ ಅಂಥೇಳಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜೀರಿಗೆಯನ್ನು ಕುಟ್ಟಿಟ್ಕೊಂಡಿನಿ. ಹಾಗೆ ಈ ಹುರಿದಿಂತ ಶೇಂಗಾವನ್ನು ಪುಡಿ ಮಾಡಿ ಈ ರೀತಿ ಅಬಳು ಜಬಳು ಮಾಡಿ ಇಟ್ಕೊಂಡಿನಿ. ಹಾಗೆ ನಾವು ಒಂದು ಎರಡು ಮೂರು ಇಂಚದಷ್ಟು ಹುಣಸೆಕಾಯಿನ ನೆನಾಕಿ ಇಟ್ಕೊಳ್ಳೋಮು. ಈ ಕಡೆ ನಾವೊಂದು ಲೋಹದ ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿನಿ. ಆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಚಿಟಪಟ ಅಂತ ಸಿಡಿಸ್ಕೊಂಡು ನಾನು ಇದಕ್ಕೆ ಈಗೇನು ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಕುಟ್ಟಿಟ್ಕೊಂಡಿನಲ್ಲ ಆ ಪೇಸ್ಟ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿರ್ತದೆ. ಅಷ್ಟು ಅನ್ನೋದ್ರಾಗ ನಾವು ತಪ್ಪಲು ಉಳ್ಳಾಗಡ್ಡಿ ಹೋಳು ಇಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಈ ಉದುರು ಬೇಳೆ ಪಲ್ಯವನ್ನು ಇದನ್ನು ನಾವು ತೊಗರಿ ಬಳಸಿ ಬೇಳೆ ಬಳಸೇವಲ್ಲ, ಈ ರೀತಿ ಕಡ್ಲಿ ಬೇಳೆನೂ ಬಳಸಿ ಮಾಡ್ತಾರೆ. ಇದು ಟೂರ್ಗೆ ಹೋಗೋ ಮುಂದೆ ಮಾಡಿಟ್ಕೊಂಡ್ರೆ ಒಂದು ನಾಲ್ಕರಿಂದ ಐದು ದಿನ ಒಟ್ಟು ಹಳಸಲ್ಲ. ನೋಡ್ರಿ, ಇದಕ್ಕೆ ನಾನೀಗ ಅರ್ಶಿನ ಪುಡಿ ಹಾಕ್ಕೊಂಡು ಮತ್ತು ನಾವೇನು ನೆನಾಕಿಟ್ಟಂಥ ತೊಗರಿ ಬೇಳೆಯನ್ನು ನೀರು ಬಸಿದು ಇದಕ್ಕೆ ಹಾಕಿ ಒಂದು ಎರಡು ನಿಮಿಷ ಚಂದ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಳ್ಳುಪ್ಪು ಹಾಕ್ತಾಯಿದ್ದೀನಿ. ನೀವು ಸಣ್ಣ ಉಪ್ಪನ್ನು ಹಾಕ್ಕೋಬೋದು. ಈಗ ಇದನ್ನು ಚಂದ ಮಿಕ್ಸ್ ಕೊಟ್ಮೇಲೆ ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಮಸಾಲೆ ಖಾರ ಅಂತ ಮಾಡ್ತೀವಿ. ಆ ಮಸಾಲೆ ಖಾರನ ಒಂದು ಎರಡು ಚಮಚದಷ್ಟು ನಾನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಹುಂಚಿ ಹುಳಿ ಹಾಕ್ಕೋತಾ ಇದ್ದೀನಿ. ನೀವು ರೀಸ್ ಅವಾಗಿಂದ ಅವಾಗೆ ಮಾಡ್ಕೊಂಡು ತಿನ್ನಬೇಕು ಅಂದ್ರೆ ನೀವು ಟೊಮೆಟೊನು ಹಾಕ್ಕೊಂಡು ಮಾಡ್ಬೋದು. ನೋಡಿರಿ, ಇದು ಹಾಕೊಂಡ್ಮೇಲೆ ನಂತರ ಇದಕ್ಕೆ ನಾವು ಕುಟ್ಟಿಟ್ಟಂಥ ಈ ಶೇಂಗಾ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಮು. ನೋಡಿರಿ, ಇದು ಟೂರ್ಗೆ ಹೋದಾಗ ಮಾಡ್ಕೋರಿ, ಒಂದು ಏಳು ದಿನ ಎಂಟು ದಿನ ಒಟ್ಟು ಹಳಸಲ್ಲ, ಭಾರಿ ಚಂದ ಬರ್ತದೆ. ನೋಡಿರಿ, ಈಗ ಇದಕ್ಕೆ ನಾನು ಒಂದು ಒಂದು ಕಪ್ಪದಷ್ಟು ನೀರು ಹಾಕಿ ಇದನ್ನು ಮ್ಯಾಲೆ ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ತಳ ಹತ್ತತ್ತದ, ನೋಡ್ಕೊಂಡು ಕೈ ಆಡಿಸ್ಕೋಬೇಕು. ಇದೇ ರೀತಿ ಅದು ನೀರೆಲ್ಲ ಇಂಗುತನ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದು ಚೆಂದಾಗೆ ಮಿಕ್ಸ್ ಕೊಟ್ರಾತು. ತುಂಬ ರುಚಿಯಾಗಿರ್ತದೆ ಈ ಪಲ್ಯ. ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ. ಈಗ ಮತ್ತು ಟೂರ್ ಹೋಗೋ ಟೈಮ ಇದನ್ನೊಂದ್ಸಲ ನೀವು ಖಂಡಿತ ಟ್ರೈ ಮಾಡಲೇಬೇಕು. ನಾನು ಇದನ್ನು ಚಪಾತಿ, ರೊಟ್ಟಿ
ಅನ್ನಕ್ಕೂ ಕೂಡ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಮನೆಯಲ್ಲೇ ಟ್ರೈ ಮಾಡಿ ನೋಡಿರಿ. ಹಾಗೆ ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.